ಇವತ್ತು Ashwini madam ಅವರ ಮನೆಯಲ್ಲಿ ಪೂಜೆ ಇತ್ತು. Vanditha ಮತ್ತೆ ದೃತಿ ಅವರು ಕೂಡ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ನಿನ್ನೆ ತಾನೇ ಅದ್ಭುತವಾದಂತಹ ಬುಕ್ ಅನ್ನು ಕೂಡ ರಿಲೀಸ್ ಮಾಡ್ತಾರೆ. ಆಟೋಬಯೋಗ್ರಫಿ Appu ಎಂಬ ಒಂದು ಹೆಸರಿನ ಬುಕ್ ಅನ್ನ ರಿಲೀಸ್ ಮಾಡುವಂತ ಟೈಮಲ್ಲಿ ಅದ್ಭುತವಾಗಿ ಇವ್ರು ಕೂಡ ಫೋಟೋವನ್ನ ತೆಗೆಸ್ಕೋತಾರೆ. ಸೊ ಇವತ್ತು ಪೂಜೆಯನ್ನು ಸಹ ಮಾಡಿದ್ದು ಅಭಿಮಾನಿಗಳಂತೂ ಒಂದ್ 2-3 ದಿವಸದಿಂದ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ತುಂಬಾನೇ ಜನ ಸಾಗರ ಅಂತ ಹೇಳ್ಬೋದು. Appu ಅವರ ಸ್ಮಾರಕ ತುಂಬಾ ಚೆನ್ನಾಗಿ ಡೆಕೋರೇಷನ್ ಅಲಂಕಾರವನ್ನು ಕೂಡ ಮಾಡಿದ್ರು. Appu ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಅದೇ ರೀತಿ Appu ಅವರ ಕುಟುಂಬ, Ashwini madam ಕುಟುಂಬ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. PRK production ಅನ್ನು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ Vanditha ಅವರು ಮತ್ತೆ ದೃತಿ ಅವರು ಒಂದು Appu ಅವರ ಮಕ್ಕಳು ಅಂದ್ರೆ ಎಲ್ರಿಗೂ ಕೂಡ ಅಭಿಮಾನ ಮತ್ತೆ ಗೌರವ. ದೃತಿ ಅವರು ಅಪ್ಪನ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಫಾರಿನ್ ಕೂಡ ಬರ್ತಾರೆ. ಇಲ್ಲಿ ಸಂಯಮನ ಕಳೀತಾ ಇದ್ದಾರೆ. ತಂದೆಯನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ 4 ವರ್ಷ ಆಯ್ತು Appu ಇಲ್ಲದೆ. ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳಕ್ಕೂ ಕೂಡ ಕಷ್ಟ. ಬಟ್ ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ ತಂದೆಯ ಪರವಾಗಿ ದೃತಿ ಅವರೇ. ನಂತರ ಮನೆಯಲ್ಲಿ ಕೂಡ ಪೂಜೆ, ಹೋಮ, ಹವನ ಎಲ್ಲವನ್ನು ಕೂಡ ಇಟ್ಕೊಳ್ತಾರೆ. ಇದರಲ್ಲಿ ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್, ಸೊ ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ನಿಮ್ಗೂ ಕೂಡ Appu ಕುಟುಂಬ ಇಷ್ಟನ, Appu ಮಕ್ಕಳು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.